ಭಾರತದ ಇತಿಹಾಸದಲ್ಲಿ ಒಬ್ಬ ಅಧಿಕಾರಿ ಸದಾ ಸತ್ಯದ ದಾರಿ ಹಿಡಿದು ನಡೆದು ಬಂದಿದ್ದಾರೆ. ಅವರ ಹೆಸರು ಅಶೋಕ್ ಖೇಂಕಾ. ಅವರು ಜೀವನದಲ್ಲಿ 50ಕ್ಕಿಂತ ಹೆಚ್ಚು ಬಾರಿ ಟ್ರಾನ್ಸ್‌ಫರ್ ಆದರು.
This book explains the concept of dharma, which is central to understanding our duties and responsibilities.
ಹುದ್ದೆ, ಸ್ಥಾನ, ಪವರ್ ಎಲ್ಲವನ್ನೂ ಕಳೆದುಕೊಂಡರು. ಆದರೆ ಒಂದನ್ನೂ ಕಳೆದುಕೊಂಡಿಲ್ಲ: ಸತ್ಯ.
I'll need your signature here and here to finalize the land transfer documents.
ಅವರ ಹೆಸರೇ ಸತ್ಯನಿಷ್ಠೆಯ ಪರ್ಯಾಯ. ಅವರು ಬರೆದ ಪ್ರತಿಯೊಂದು ಫೈಲ್ ಅಧಿಕಾರಿಗಳ ಬೆವರನ್ನು ಹರಿಸಿದೆ.
Symbol of truth.
ಅಶೋಕ್ ಖೇಂಕಾ ಧೈರ್ಯದ ಪ್ರತೀಕ.
Make sure this stays between us.
ಭ್ರಷ್ಟಾಚಾರದ ಕಾಗದಗಳಿಗೆ ಸಹಿ ಮಾಡಬೇಕೆಂದು ಒತ್ತಡ ಬಂದಾಗ ಅವರು ಧೈರ್ಯದಿಂದ ಇಲ್ಲ ಎಂದರು. ಅದು ಅಧಿಕಾರಿಗಳ ಜಗತ್ತಿನಲ್ಲಿ ಅಪರಾಧಕ್ಕಿಂತ ಕಡಿಮೆಯೇನೂ ಅಲ್ಲ.
We have received new information regarding the case.
ಅದರಿಂದಲೇ ಅವರ ಮೇಲೆ ಶತ್ರುಗಳ ಸೇನೆ ಏರಿತು.
This is unacceptable. We need to do something.
ರಾಜಕೀಯ ಒತ್ತಡ, ಅಧಿಕಾರಿಗಳ ಬೆದರಿಕೆ ಎಲ್ಲವೂ ಎದುರಿಸಿದರು.
He's gonna ruin everything.
ಆದರೂ ಅವರ ಪೆನ್ ಯಾರಿಗೂ ಮಾರಾಟವಾಗಲಿಲ್ಲ.
You have until midnight to deliver the package, or else.
ಅವರು ಬರೆದ ಪ್ರತಿಯೊಂದು ಪದ ಕತ್ತಿಯಂತೆ ಚುಚ್ಚಿತು. ಸತ್ಯದ ಶಕ್ತಿ ಅವರ ಅಸ್ತ್ರ.
The pen is mightier than the sword.
ಅವರ ವಿರುದ್ಧ 100 ದೂರುಗಳು ಹಾಕಲಾಯಿತು. ಅವರು ಯಾವ ತಪ್ಪನ್ನೂ ಮಾಡದಿದ್ದರೂ ಪ್ರತಿ ಬಾರಿ ತನಿಖೆ ಶುರುವಾಗಿ ಪ್ರತಿ ಬಾರಿ ಅವರು ಕ್ಲೀನ್ ಚಿಟ್ ಪಡೆದರು. ಅವರ ಹೆಸರೇ ಜನರಿಗೆ ಆಶೆಯ ಸಂಕೇತವಾಯಿತು. ಕಡೇ ಹಂತದಲ್ಲಿ ಜನರು ಹೇಳಲಾರಂಭಿಸಿದರು, ಒಬ್ಬ ಸತ್ಯನಿಷ್ಠ ಅಧಿಕಾರಿ ಇನ್ನೂ ಬದುಕಿದ್ದಾನೆ. ಅವರ ಹೆಸರು ಭ್ರಷ್ಟಾಚಾರದ ವಿರುದ್ಧದ ಕತ್ತಿ. ಅವರ ಕಥೆ ಜನತೆಗೆ ನಂಬಿಕೆಯ ದೀಪ. ಟ್ರಾನ್ಸ್‌ಫರ್ ಅವರ ಜೀವನದ ಭಾಗವಾಯಿತು. 5 ತಿಂಗಳಲ್ಲಿ ಒಂದು ಹುದ್ದೆ, ಮತ್ತೆ ಬದಲಾವಣೆ. ಜನರಿಗೆ ಇದು ಶಿಕ್ಷೆಯಂತೆ ಕಂಡಿತು. ಆದರೆ ಅವರಿಗೆ ಇದು ಹೋರಾಟದ ಭಾಗ. ಹುದ್ದೆ ಬದಲಾಗುತ್ತಿತ್ತು, ಆದರೆ ಅವರ ಮೌಲ್ಯ ಬದಲಾಗಲಿಲ್ಲ. ಅವರು ಹೆಸರನ್ನು ಕಳೆದುಕೊಂಡರೂ ಸತ್ಯವನ್ನು ಕಳೆದುಕೊಳ್ಳಲಿಲ್ಲ. ಸತ್ಯವೇ ಅವರ ಅಸ್ತಿತ್ವ. ಪ್ರತಿ ಹೊಸ ಹುದ್ದೆಯಲ್ಲಿ ಅವರು ಮತ್ತೆ ಅದೇ ಹೋರಾಟ ಆರಂಭಿಸುತ್ತಿದ್ದರು. ಮತ್ತೆ ಭ್ರಷ್ಟ ಒತ್ತಡ, ಮತ್ತೆ ಲಂಚದ ಪ್ರಲೋಭನೆ, ಮತ್ತೆ ಅವರ
I cannot accept this.
I cannot believe this.
ದೃಢ ಇಲ್ಲ. ಇದಕ್ಕಾಗಿಯೇ ಮತ್ತೆ ವೈರಿಗಳ ಪಟ್ಟಿ ದೊಡ್ಡದಾಯಿತು.
He betrayed our trust. This is unacceptable.
ಆದರೆ ಪ್ರಜೆಗಳ ಹೃದಯದಲ್ಲಿ ಅವರ ಹೆಸರು ದೇವರಂತಾಗಿತ್ತು. ಅವರ ಧೈರ್ಯ ಮಕ್ಕಳಿಗೂ ಪಾಠವಾಯಿತು.
Today, we honor a very special person.
ಸತ್ಯಕ್ಕಾಗಿ ನಿಂತರೆ ಎಷ್ಟು ಬೆಲೆ ಕಟ್ಟಬೇಕೆಂದು ಜನರು ಕಲಿತರು. ಆದರೆ ಆ ಬೆಲೆ ಇತಿಹಾಸ ಬರೆದ ಬೆಲೆ.
History of courage.
This is completely unacceptable.
ಮೇಲಾಧಿಕಾರಿಗಳು ಹೇಳ್ತಿದ್ರು, ನೀನು ತಲೆ ತಗ್ಗಿಸು.
Sir, sir, I need you to calm down.
ಆದರೆ ಅವರು ತಲೆ ಎತ್ತಿ ಕಣ್ಣು ಕಣ್ಣಿಗೆ ನೋಡುತ್ತಿದ್ದರು.
You think you can just stand there and defy me, officer?
ರಾಜಕಾರಣಿಗಳು ಬೆದರಿಸಿದರು, ಹುದ್ದೆ ಕಿತ್ತುಕೊಳ್ತೀವಿ.
I need your full attention on this matter.
ಅವರು ಉತ್ತರಿಸಿದರು, ಹುದ್ದೆ ನಿನ್ನೆ,
Did you see that?
No way.
ಸತ್ಯ ನನ್ನದು.
I cannot believe it.
ಅವರ ಧೈರ್ಯ ನೋಡಿ ಸಹೋದ್ಯೋಗಿಗಳೂ ಬೆರಗಾದರು. ಇಂಥ ಅಧಿಕಾರಿಯು ನಮ್ಮ ದೇಶದಲ್ಲಿ ಇನ್ನೂ ಇದ್ದಾನೆ ಎಂಬ ಹೆಮ್ಮೆ. ಅವರ ಜೀವನವೇ ಪಾಠಪುಸ್ತಕದ ಅಧ್ಯಾಯ. ಅವರ ಹೆಸರೇ ಅಜರಾಮರವಾದ ಸತ್ಯ. ಅವರ ಟ್ರಾನ್ಸ್ಫರ್ ಸಂಖ್ಯೆ 50 ದಾಟಿತು. ಯಾವ ಉದ್ಯೋಗಿ ಇಷ್ಟು ಬದಲಾವಣೆ ಎದುರಿಸಿದ್ದಾನೆ?
Another new office.
ಅವರಿಗೆ ಇದು ನೋವಲ್ಲ, ಅಭ್ಯಾಸ. ಅವರ ಕುಟುಂಬಕ್ಕೂ ಇದು ಕಷ್ಟಕರ. ಆದರೆ ಹೆಮ್ಮೆ ಹೆಚ್ಚು. ನಮ್ಮ ಅಪ್ಪ ಸುಳ್ಳಿಗೆ ತಲೆಬಾಗಲಿಲ್ಲ.
It's always okay to be honest with us.
ಅವರ ಜೀವನವೇ ಕುಟುಂಬಕ್ಕೂ ಸತ್ಯದ ಹೋರಾಟ.
We're here for you.
ಅವರು ಸೋಲಲಿಲ್ಲ, ಬಗ್ಗಲಿಲ್ಲ. ಅವರ ಪಯಣ ದಿಟ್ಟತನದ ಗೀತೆ.
Honest officer transferred again.
ಅವರ ಕತೆ ಪತ್ರಿಕೆಯಲ್ಲಿ ಹೆಡ್ಲೈನ್ ಆಯಿತು. ಟಿವಿ ಡಿಬೇಟ್ಗಳಲ್ಲಿ ಜನರ
Did you see how he handled that?
I know.
ಪ್ರಶ್ನೆ, ಇಂಥವರನ್ನು ಯಾಕೆ
It was quite a spectacle.
Thank you, officer.
ಕಾಡುತ್ತಾರೆ?
Thank you for saving our land.
ಅವರನ್ನು ಕೆಲವರು ಹುಚ್ಚನೆಂದರು, ಕೆಲವರು ದೈವ ಸ್ವರೂಪನೆಂದರು. ಆದರೆ ಸತ್ಯ ಏನು ಗೊತ್ತಾ? ಅವರು ಕೇವಲ ತಮ್ಮ ಕರ್ತವ್ಯ ನಿಭಾಯಿಸಿದರು. ಒಂದು ಕಡೆಯೂ ಮಣಿಯದೆ ಸರಳತೆ, ಸತ್ಯತೆ. ಅವರ ಹೋರಾಟ ಜನರಿಗೆ ನಂಬಿಕೆಯ ಬೆಳಕು. 50ಕ್ಕೂ ಹೆಚ್ಚು ಬಾರಿ ಬದಲಾವಣೆ, ಹುದ್ದೆ, ಸ್ಥಾನ, ಪವರ್ ಎಲ್ಲವನ್ನೂ ಕಳೆದುಕೊಂಡ್ರು. ಆದರೆ ಒಂದು ವಸ್ತು ಕಳೆದುಕೊಳ್ಳಲಿಲ್ಲ, ಸತ್ಯ. ಇಂದು ಅವರ ಹೆಸರು ಜನಮನಗಳಲ್ಲಿ ಬೆಳಕಾಗಿದೆ. ಆದರ್ಶಕ್ಕಾಗಿ ಹೋರಾಡುವ ಅಶೋಕ ಖೇಂಕಾ, ನ್ಯಾಯಕ್ಕಾಗಿ ಬದಲಾಗದ ಧ್ವನಿ.
Thank you for being here today to listen to our update on this ongoing investigation.
ಅವರು ತೋರಿಸಿದ ದಾರಿ ಸಾವಿರಾರು ಮಂದಿಗೆ ಸ್ಫೂರ್ತಿ. ಇಂಥವರೇ ದೇಶದ ನಿಜವಾದ ಹೀರೋಗಳು.